ನಮ್ಮ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು ಚಿತ್ತಾಪುರ ಪ್ರವಾಸದ ಸಂದರ್ಭದಲ್ಲಿ ಪತ್ರಕರ್ತ ಮಿತ್ರರು ಈ ದೇಶದ ಪ್ರಧಾನಿ ಬಗ್ಗೆ ಪ್ರಿಯಾಂಕಾ ಖರ್ಗೆ ಅವರು ವ್ಯಂಗ್ಯವಾಡಿದ್ದಾರೆ ಅನ್ನೋದನ್ನು ಪ್ರಶ್ನೆ ಮಾಡಿದಾಗ ಛಲವಾದಿ ನಾರಾಯಣ ಸ್ವಾಮಿ ಅವರು ನಾಯಿ ಬೊಗಳಿದ್ರೆ ಆನೆಗೇನಾಗುತ್ತೆ ಅನ್ನೋದನ್ನು ಒಂದು ಹಾಡು ಮಾತನ್ನು ಅಲ್ಲಿ ಪ್ರಸ್ತಾಪ ಮಾಡಿದಾಗ ಪ್ರಿಯಾಂಕಾ ಖರ್ಗೆ ಅವರ ಬೆಂಬಲಿಗರು ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಪ್ರವಾಸ ಮಂದಿರದಲ್ಲಿ ಕೂಡಾಕಿ ಅವ್ರಿಗೆ ದಿಗ್ಬಂಧನ ಹೇರಿ ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ಅಭದ್ರತೆ ಸೃಷ್ಟಿ ಮಾಡಿದಂಥ ಈ ಕಾಂಗ್ರೆಸ್ನ ಸರ್ಕಾರ ಮತ್ತು ಸಚಿವರಾದಂಥ ಪ್ರಿಯಾಂಕಾ ಖರ್ಗೆ ಅವರ ಬೆಂಬಲಿಗರ ಕಿಡಿಗೇಡಿತನವನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಜೊತೆಗೆ ಏನು ಈ ಕೆಲಸ ಮಾಡಿದ್ದಾರೆ, ಗೂಂಡಾ ವರ್ತನೆ ತೋರಿದ್ದಾರೆ ಪ್ರಿಯಾಂಕಾ ಖರ್ಗೆ ಅವರ ಬೆಂಬಲಿಗರನ್ನ ಈ ಮೂರು ದಿನ ಆದರೂ ಕೂಡ ಇನ್ನೂ ಬಂಧಿಸ್ದೆ ಗೂಂಡಾ ವರ್ತನೆ ತೋರುವಂಥ ಗೂಂಡಾ ದಾರಿಗಳಿಗೆ ಇವತ್ತು ಸರ್ಕಾರ ಬೆಂಬಲವಾಗಿ ನಿಂತು, ಪ್ರಿಯಾಂಕಾ ಖರ್ಗೆ ಅವರು ಕೂಡ ಬೆಂಬಲವಾಗಿ ನಿಂತು ಇನ್ನೂ ಬಂಧನ ಆಗಿಲ್ಲ ಅಂತಂದರೆ ಇವರು ಪದೇ ಪದೇ ಹೇಳ್ತಕ್ಕಂಥ ಸಂವಿಧಾನ, ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾರಿಂದ ಅಪಾಯದಲ್ಲಿದೆ ಅನ್ನೋದನ್ನು ಪ್ರಿಯಾಂಕಾ ಖರ್ಗೆ ಅವರು ಈ ರಾಜ್ಯದ ಜನರಿಗೆ ಸ್ಪಷ್ಟಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೀವಿ, ಆಗ್ರಹ ಪಡಿಸ್ತಾ ಇದ್ದೀವಿ.